ವಿರೋಧ ಪಕ್ಷದವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡುತ್ತಾ ಅಧಿಕಾರದಿಂದ ಕೆಳಗಿಳಿಸುವ ಹುನ್ನಾರದಲ್ಲಿ ತೊಡಗಿದ್ದಾರೆ. ಮೂಡ ವಿಚಾರವನ್ನಿಟ್ಟು ತೇಜೋವಧೆ ಮಾಡ್ತಿದ್ದು, ಜನರಿಗೆ ಸತ್ಯಾಂಶವನ್ನು ತಿಳಿಸುವ ನಿಟ್ಟಿನಲ್ಲಿ ಅಹಿಂದ ಒಕ್ಕೂಟ, ಕುರುಬ ಸಮಾಜ ಮತ್ತು ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಆಗಸ್ಟ್ 8ರಂದು ಕುಶಾಲನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಿರುವುದಾಗಿ ಅಹಿಂದ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಬಿ ಶಾಂತಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶೋಷಿತ ಸಮುದಾಯದವರ ಆಶಾಕಿರಣವಾಗಿದ್ದಾರೆ. ಅವರ ಧ್ವನಿ ಅಡಗಿಸಲು ರಾಜಕೀಯ ನೇತಾರರು ಪ್ರಯತ್ನಿಸುತ್ತಿದ್ದು, ಅಪಪ್ರಚಾರ ಮಾಡಿ ಅಧಿಕಾರದಿಂದ ಕೆಳಗಿಳಿಸುವ ಷಡ್ಯಂತ್ರ ನಡೆಸುತ್ತಿದ್ದಾರೆ. ಶೋಷಿತ ವರ್ಗಕ್ಕೆ ಸಾಮಾಜಿಕ ನ್ಯಾಯ ಸಿಗದ ವಾತಾವರಣ ಸೃಷ್ಟಿಸಲು ಹೊರಟಿದ್ದಾರೆ. ವಿರೋಧ ಪಕ್ಷದವರ ನಡೆ ಖಂಡನೀಯ ಎಂದು ಹೇಳಿದರು.
ತಾರೀಕು ಗುರುವಾರ ದಿವಸ, ನಾಡ್ದು 8ನೇ ತಾರೀಕು, ಅಹಿಂದ ಮತ್ತು ಕೊಡಗು ಜಿಲ್ಲಾ ಕುರುಬರ ಸಂಘ ವತಿಯಿಂದ ಮತ್ತು ಪ್ರಗತಿಪರ ಸಂಘಟನೆಗಳೆಲ್ಲ ಅವರೆಲ್ಲ ಸೇರಿ ನಾವೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಇದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಸಂಘಟನೆ ಈಗಾಗಲೇ ಪ್ರತಿಭಟನೆಗಳನ್ನ ಮಾಡಾಗಿದೆ. ಇನ್ನು ಕೊನೆಯದಾಗಿ ಇನ್ನೊಂದು 2-3 ಜಿಲ್ಲೆ ಇದೆ, ನಮ್ಮದೊಂದು ಜಿಲ್ಲೆ ಉಳಿದೈತೆ. ಸೊ ಈ ಜಿಲ್ಲೆನಲ್ಲಿ ನಾವು ಮಾಡಬೇಕು ಅಂತೇಳಿ ನಮ್ಮ ಪ್ರಗತಿಪರ ಸಂಘಟನೆಗಳ ಮುಖಂಡರು, ನಮ್ಮ ಹಿಂದುಳಿದ ನೇತಾರರು, ನಮ್ಮ ಜಿಲ್ಲೆಯ ಹಿಂದುಳಿದ ಸಮಾಜದ ಮುಖಂಡರಾದಂಥ ರಮೇಶ್ ಅವ್ರ ಹತ್ರ ಮಾತನಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಪ್ರತಿಭಟನೆಯ ಮೂಲ ಉದ್ದೇಶ ಏನಿವತ್ತು ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ ಒಂದು ಆಪಾದನೆ ಮಾಡಿ ಅವ್ರಿಗೆ ತೇಜೋವಧೆ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಆ ಸತ್ಯ ವಿಚಾರನ ಜನರ ಮುಂದೆ ಇಡುವಂಥದ್ದೇ ನಮ್ಮ ಇದರ ಮೂಲ ಉದ್ದೇಶ. ಮತ್ತು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಶೋಷಿತ ಸಮಾಜಕ್ಕೆ ಇವತ್ತು ಆಶಾಕಿರಣವಾಗಿ ಏನು ಸಿದ್ದರಾಮಯ್ಯ ಅವರು ಕಾಣ್ತಾ ಇದ್ದಾರೆ, ಆ ಧ್ವನಿನ ಅಡಗಿಸಬೇಕು ಅಂತ ಹೇಳಿ ಪಟ್ಟಭದ್ರ ಹಿತಾಧ್ಯಕ್ಷರು ಭಾಳ ಷಡ್ಯಂತ್ರ ಮಾಡಿ ಅವ್ರನ್ನ ತೇಜೋವಧೆ ಮಾಡಿ ಅವ್ರನ್ನ ನಿರಾಶೆ ಮಾಡಿ ಅಧಿಕಾರದಿಂದ ಕೆಳಗಿಳಿಸಿ ಒಂದು ಏನಾದರೂ ಈ ಒಂದು ವರ್ಗಕ್ಕೆ ಏನು ಸಾಮಾಜಿಕ ನ್ಯಾಯ ಸಿಗ್ತದೆ ಅದನ್ನು ಸಿಕ್ಕದೇ ಇರುವಂಥ ವಾತಾವರಣ ನಿರ್ಮಾಣ ಮಾಡುವಂಥ ಪ್ರಯತ್ನಗಳು ಇಡೀ ಇವತ್ತು ರಾಜಕೀಯ ಪಕ್ಷದ ನೇತಾರರು ಮಾಡ್ತಾ ಇದ್ದಾರೆ. ಇವತ್ತು ಈಗಾಗಲೇ ಇದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಏನು ಮುಖ್ಯಮಂತ್ರಿಯವರ ಮೇಲೆ ಆಪಾದನೆ ಮಾಡಿದ್ದಾರೆ, ಫಸ್ಟು ವಾಲ್ಮೀಕಿ ನಿಗಮದ ಭಾಳ ಅದನ್ನು ಮುಂದಕ್ಕೆ ತಂದರು. ಕೊನೆಗೆ ನೋಡಿದ್ರೆ ಅದೇನು ರೀಚ್ ಆಗಲಿಲ್ಲ. ಕೊನೆಗೆ ಯಾವುದು 2000 ಅವರ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಅವರಿಗೆ ಒಂದು 14 ಸೈಟು ಕಾನೂನುಬದ್ಧವಾಗಿ BJP ಸರ್ಕಾರನೇ, BJP BK ಮುಖಂಡರೇ ಇದ್ದಾಗ ಮಾಡಿದಂಥ ಒಂದು ತೀರ್ಮಾನನ ಮುಂದಿಟ್ಟುಕೊಂಡು ಇವತ್ತು ಅವ್ರನ್ನ ತೇಜೋವಧೆ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಇದು ಬಹಳ ಖಂಡನೀಯ. ನಾವು ಕೊಡಗು ಜಿಲ್ಲೆಯ ಹಿಂದುಳಿದ ವರ್ಗದವರು, ಅಹಿಂದ ವರ್ಗದವರು ಮತ್ತು ಇತರ ಪ್ರಗತಿಪರ ಸಂಘಟನೆಗಳೆಲ್ಲರೂ ಕೂಡ ಇದನ್ನು ಉಗ್ರವಾಗಿ ಖಂಡಿಸ್ತೀವಿ. ಸತ್ಯ ಏನಿದೆ ಅನ್ನೋದನ್ನ ಜನರ ಮುಂದೆ ಹೇಳಿ, ಸತ್ಯನ ಮರೆಮಾಚಿ ಸುಳ್ಳನ್ನು ಸತ್ಯ ಮಾಡುವಂಥ ಪ್ರಯತ್ನ ಮಾಡಿ ಒಬ್ಬ ಒಳ್ಳೆಯ ನಾಯಕ ಈ ರಾಜ್ಯಕ್ಕೆ ಇವತ್ತು ಶೋಷಿತ ಸಮಾಜದ ಒಬ್ಬರು ಧ್ವನಿಯಾಗಿದ್ದರೆ ಅದು ಸಿದ್ದರಾಮಯ್ಯವರು ಅಂತ ಹೇಳಿ ವಿರೋಧ ಪಕ್ಷದವರು ಕೂಡ ಒಪ್ಕೊಳ್ಳುವಂಥ ಒಂದು ನಾಯಕತ್ವ ಇರುವಂಥ ಒಂದು ವ್ಯಕ್ತಿತ್ವದ ಸಿದ್ದರಾಮಯ್ಯನವರನ್ನ ಧ್ವನಿ ಅಡಗಿಸಬಾರ್ದು. ಬಹುಶಃ ಇಂಥ ಧ್ವನಿನ ಅಡಗಿಸುವಂಥದ್ರಲ್ಲಿ ಏನಾದರೂ ಯಶಸ್ವಿ ಆದರೆ ಬಹುಶಃ ಮುಂದೆ ಸಮಾಜದಲ್ಲಿ ಈ ಒಂದು ಸಮಾಜದ ಬಗ್ಗೆ, ಶೋಷಿತ ಸಮಾಜದ ಬಗ್ಗೆ ಧ್ವನಿ ಎತ್ತುವಂಥ ಶಕ್ತಿನೇ ನಿರ್ನಾಮ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದ್ದರಿಂದ ಅವ್ರನ್ನ ಇವತ್ತು ಉಳಿಸ್ಕೊಳ್ಳುವಂಥದ್ದು ಮತ್ತು ಅವರು ಏನು ನಡೆದಿದೆ ಅನ್ನೋ ಘಟನೆಯನ್ನು ಸಾರ್ವಜನಿಕವಾಗಿ ತಿಳಿಸಿ ಅವ್ರನ್ನ ರಕ್ಷಣೆ ಮಾಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಅವರ ಪಕ್ಷದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪೂರ್ಣವಾಗಿ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಈಗ ಎಲ್ಲ ಅದನ್ನು ಚರ್ಚೆ ಮಾಡಿ, ಅದನ್ನು ಕಾನೂನು ಸಲಹೆ ತಗೊಂಡು, ಕಾನೂನು ಸಲಹೆಗಾರರ ಬಳಿ ಚರ್ಚೆ ಮಾಡಿ ಏನು ಅಂತ ತಿಳಿದು ಇದರಲ್ಲಿ ಏನು ಇಲ್ಲ ಅಂತ ನಿಲುವು ಬಂದ ನಂತರ ಇವತ್ತು ಕಾಂಗ್ರೆಸ್ ಪಕ್ಷ ಅವರ ಹಿಂದಕ್ಕೆ ಪೂರ್ಣವಾಗಿ ನಿಂತಿದೆ. ಇವತ್ತು ಡೆಲ್ಲಿನಲ್ಲಾಗಲಿ ರಾಜ್ಯದಲ್ಲಾಗಲಿ ಎಲ್ಲ ಕಡೆಯೂ ಕೂಡ ಇವತ್ತು ಅವರಿಗೆ ಏನು ತೇಜೋವಧೆ ಮಾಡಿ ನಿರಾಶೆ ಮಾಡಬೇಕು ಅನ್ನೋ ಪ್ರಯತ್ನ ಹುನ್ನಾರ ನಡೀತಾ ಇದೆ ವಿರೋಧ ಪಕ್ಷದಿಂದ. ಬಹುಶಃ ಅವ್ರಿಗೆ ಈಗಾಗಲೇ ನಿರಾಶೆ ಆಗಿದೆ. ಅದನ್ನು ತಾವು ಕೂಡ ನೋಡ್ತಾ ಇದ್ದೀವಿ. 2-3 ದಿವಸದ ಅವ್ರ ರ್ಯಾಲಿ ನಡೆಯುವಾಗ ಏನು ನಡೀತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾವುದೇ ಪಕ್ಷದಲ್ಲಿ, ಯಾವುದೇ ಒಬ್ಬ ಪಕ್ಷದಲ್ಲಿ, ಯಾವುದೇ ರಾಜಕೀಯ ಪಕ್ಷದಲ್ಲಿ ಒಬ್ಬ ಶೋಷಿತ ಸಮಾಜದ ಬಗ್ಗೆ ಹೋರಾಟ ಮಾಡುವಂಥ ಧ್ವನಿ ಅಡಗಿಸುವಂಥ ಪರಿಸ್ಥಿತಿ ಮುಂದೆ ಎಂದೂ ಕೂಡ ಆಗಬಾರ್ದು. ಅದನ್ನು ಆಗದೇ ಇರುವಂಥ ವಾತಾವರಣ ನಿರ್ಮಾಣ ಮಾಡ್ಬೇಕಾದ್ರೆ ನಾವು ಈ ಥರ ಸಂಘಟನೆಗಳು ಮುಂದೆ ನಿಂತು ಆ ಧ್ವನಿನ ಅಡಗಿಸದೇ ಇದ್ದರೆ ಬಹುಶಃ ಇಂಥ ಒಂದು ಸಮಾಜದ ನೇತೃತ್ವ ವಹಿಸುವಂಥ ವ್ಯಕ್ತಿತ್ವ ಮುಂದೆ ಯಾರು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನಾವು ಉಳಿಸ್ಕೋಬೇಕು. ಉಳಿಸೋದ್ರ ಮೂಲಕ ನಾವು ಈ ಒಂದು ಸಮಾಜದ ರಕ್ಷಣೆ, ಶೋಷಿತ ವರ್ಗದ ಧ್ವನಿ ಇದನ್ನು ಗಟ್ಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ 11ನೇ ತಾರೀಕು ನಾವು 8ನೇ ತಾರೀಕು 8ಕ್ಕೆ ಕುಶಾಲನಗರದಲ್ಲಿ ಒಂದು ಬೃಹತ್ ಸಮಾವೇಶನ ರಾಜಕೀಯ ರಹಿತವಾಗಿ ಎಲ್ಲರನ್ನೂ ಸೇರಿಸಿ, ಇದರಲ್ಲಿ ಮೇಲ್ವರ್ಗದವರು ಕೂಡ ನಮಗೆ ಇದರಲ್ಲೇನು ಬರೀ ಹಿಂದುಳಿದ ಅಹಿಂದದವರಲ್ಲ, ಬಾಕಿಯವರು ಕೂಡ ನಮ್ಮ ಜೊತೆ ಸಹಕಾರ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಈ ರಾಜ್ಯದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಅದರಲ್ಲಿ ಹೆಚ್ಚಿಗೆ ಧ್ವನಿ ಕಡಿಮೆ ಇರೋರು ಶೋಷಿತ ಸಮಾಜದವರು ಇದ್ದರೂ ಕೂಡ ಬಾಕಿಯವರು ಕೂಡ.
ಅಹಿಂದ ಒಕ್ಕೂಟದ ಜಿಲ್ಲಾ ಸ್ಥಾಪಕಾಧ್ಯಕ್ಷ ಟಿಪಿ ರಮೇಶ್ ಮಾತನಾಡಿ, ಮೂಡ ಹಗರಣದ ತನಿಖೆ ನಡೀತಿದೆ. ಸತ್ಯಾಂಶ ಹೊರಬರುವ ಮೊದಲೇ ದುರುದ್ದೇಶಪೂರಿತವಾಗಿ ಸಿದ್ದರಾಮಯ್ಯ ವಿರುದ್ಧ ಜನರಿಗೆ ತಪ್ಪು ಸಂದೇಶ ರವಾನಿಸುತ್ತಿದ್ದಾರೆ. ಮೈತ್ರಿ ಪಕ್ಷದ ನಡೆಯನ್ನು ಖಂಡಿಸಿ ಕುಶಾಲನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದ ಬಳಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ರಾಜಕೀಯ ರಹಿತವಾಗಿ ನಡೆಯುವ ಪ್ರತಿಭಟನೆಗೆ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ಸಿದ್ದರಾಮಯ್ಯ ಅಭಿಮಾನಿಗಳು ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ದೇಶದಲ್ಲಿ ಎಲ್ಲವೂ ಜಾತಿ ಆಧಾರದಲ್ಲಿ ನಡೀತಿದೆ. ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಲೇಬೇಕು. ಆ ನಿಟ್ಟಿನಲ್ಲಿ ಜಾತಿವಾರು ಜನಗಣತಿ ನಡೆಸಬೇಕಿದ್ದು, ಮುಂದಿನ ದಿನಗಳಲ್ಲಿ ಚಳುವಳಿ ನಡೆಸುವುದಾಗಿ ಟಿಪಿ ರಮೇಶ್ ತಿಳಿಸಿದರು.
ಕಟ್ಟ ಕಡೆಯ ದಟ್ಟ ದರಿದ್ರನಿಗೂ ಸಾಮಾಜಿಕ ನ್ಯಾಯ ದೊರಕಬೇಕು ಅಂತ ಹತ್ತು ಹಲವು ಕಾರ್ಯಕ್ರಮಗಳನ್ನು ರೂಪಿಸಿರುವಂಥ ಸಿದ್ದರಾಮಯ್ಯನವರು ಧ್ವನಿ ಇಲ್ಲದವರ ಧ್ವನಿಯಾಗಿ ಇವತ್ತು ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಹಗರಣಗಳಲ್ಲಿ ಭಾಗಿಯಾದವರ ಮೇಲೆ ಸರ್ಕಾರ ಕ್ರಮಗೊಳ್ಳುವಾಗ ಈಗಾಗಲೇ ತನಿಖಾ ಸಮಿತಿಗಳನ್ನು ರಚಿಸಿದೆ. ಅದು ಅದರ ಕೆಲಸವನ್ನು ಮಾಡೋದರಲ್ಲಿ ನಿರತವಾಗಿದೆ. ತನಿಖೆಯಿಂದ ಹೊರಗೆ ಬರುವವರೆಗೆ ತಾಳ್ಮೆ ಇಲ್ಲದಂತೆ ಹೋರಾಟಕ್ಕೆ ಇಳಿದಿರ್ತಕ್ಕಂಥ ವಿರೋಧ ಪಕ್ಷಗಳ ದುರುದ್ದೇಶಪೂರಿತ ಹೇಳಿಕೆಗಳನ್ನು ನೀಡಿ ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಮೂಡಿಸಲು ಹೊರಟಿರ್ತಕ್ಕಂಥದ್ದನ್ನು ನಾವು ವಿರೋಧಿಸ್ತೇವೆ. ನಾವು ಅದನ್ನು ಪ್ರಬಲವಾಗಿ ವಿರೋಧಿಸ್ತಾ ಇದ್ದೇವೆ. ಮತ್ತು ಬಹಳ ಮುಖ್ಯವಾಗಿ ಈ ವಿಚಾರಗಳನ್ನು ಮಾತಾಡುವಾಗ ನಮ್ಮ ದೇಶದಲ್ಲಿ ಜಾತಿ ಜನಗಣತಿ ಆರಂಭಗೊಳ್ಳಬೇಕು ಅಂತ ಹೇಳ್ತಕ್ಕಂಥ ಒತ್ತಾಯವನ್ನು ಕೂಡ ಅಹಿಂದ ಒಕ್ಕೂಟ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ಯಾಕಂದರೆ ದೇಶದ ಎಲ್ಲ ಜನತೆಗೆ ಸಾಮಾಜಿಕ ನ್ಯಾಯ ದೊರಕಬೇಕು ಮತ್ತು ಜಾತಿಯನ್ನು ಬಿಟ್ಟು ದೇಶ ಇಲ್ಲ, ದೇಶವನ್ನು ಬಿಟ್ಟು ಜಾತಿ ಇಲ್ಲ. ಜಾತ್ಯತೀತ ಅಂತ ಎಷ್ಟೇ ಹೇಳ್ಕೊಂಡ್ರು ಕೂಡ ಎಲ್ಲವೂ ಜಾತಿ ಆಧಾರದ ಮೇಲೆ ನಡೀತಕ್ಕಂಥ ಸಮಾಜವನ್ನು ಈ ದೇಶದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಸಂವಿಧಾನದತ್ತವಾಗಿ ನೀಡಲಾಗಿರ್ತಕ್ಕಂಥ ಉದ್ಯೋಗ, ವಿದ್ಯಾಭ್ಯಾಸ, ಚುನಾವಣೆ, ಕ್ಷೇತ್ರಗಳ ಮೀಸಲಾತಿ ನಿಜವಾಗಿ ಸಾಮಾಜಿಕ ನ್ಯಾಯದಲ್ಲಿ ಅರ್ಹರಿಗೆ ಸಿಗಬೇಕಾದ್ರೆ ಜಾತಿವಾರು ಜನಗಣತಿಯ ಒಂದು ಅಂಕಿಅಂಶ ಈ ದೇಶದಲ್ಲಿ ಹೊರಬರಬೇಕು. ಬಹುಶಃ ಮುಂದಿನ ದಿನಗಳಲ್ಲಿ ಅಹಿಂದ ಒಕ್ಕೂಟ ಕೂಡ ಈ ಒಂದು ಜಾತಿ ಜನಗಣತಿಯನ್ನು ದೇಶದಲ್ಲಿ ಆರಂಭ ಮಾಡಬೇಕು ಅಂತ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮತ್ತು ಚಳುವಳಿಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಮತ್ತು 20ನೇ ತಾರೀಕು, ಈ ತಿಂಗಳ 20ನೇ ತಾರೀಕಿಗೆ.
ಸುದ್ದಿಗೋಷ್ಠಿಯಲ್ಲಿ ಕುರುಬ ಸಮಾಜದ ರಾಜ್ಯ ನಿರ್ದೇಶಕಿ ಹೇಮಲತಾ ಮಂಜುನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ದಿವಾಕರ್, ನಗರಸಭೆ ಮಾಜಿ ಸದಸ್ಯ ಕೆಜೆ ಪೀಟರ್ ಹಾಜರಿದ್ದರು.